ಇಲ್ಲಿ ದೂರದಿಂದ ಕುಮಾರನವರಲ್ಲಿ ಕಬ್ ಕಟ ಮಾಡ್ಬೇಕಾರೆ ಸೊ ಅವತ್ತಿನ ದಿನ ಇಮಿಡಿಯೆಟ್ ಆಗಿ ಮರಿನ ಕಾಯ್ದೆ ಇರುತ್ತೆ ಅಂತೇಳಿ ಒಂದು ಬೋನ್ ವ್ಯವಸ್ಥೆ ಮಾಡ್ತೀನಿ ಚೆನ್ನಾಗಿ ಸೊ ಬೋನ್ ಇಟ್ಟ ಮೇಲೆ ಜನರಲ್ಲಿ ಆತಂಕ ಹೋಗ್ಬೇಕು ಅಂತ ಸಣ್ಣ ಮರಿ ಇರೋದ್ರಿಂದ ಅವಕ್ಕೆ ಏನು ಬೇಕು ಡಾಕ್ಟರ್ ಕಲೆ ತಗೊಂಡು ನಮ್ಮ ಕಲೆ ತಗೊಂಡು ಸ್ಪೀಡಿಂಗ್ ಮಾಡೋದು ಮಾಡಿ ಕ್ಯಾಪ್ಚರ್ ಮಾಡಲೇಬೇಕು ಸೊ ನೆನ್ನೆ ಭಾನುವಾರ ದಿನ ಆ್ಯಕ್ಚುಲಿ ನೆನ್ನೆನೆ ಬಿಡ್ಬೇಕಾಗಿತ್ತು ಅಲ್ಲಿ ಹೋಗಿ ಒಂದು ಕಬ್ಬಿಗೆ ಬೆಂಕಿ ಅದರಿಂದ ಡಿಸ್ಟರ್ಬ್ ಆಗಿ ಡಿಸ್ಟರ್ ಚಿರ್ತೆ ಬಿಡಲಿಲ್ಲ ಸೊ ನೆನ್ನೆ ನೈಟ್ ಬಂದು ನಾವು ಇದೇ ತರ ಕಾರ್ಯಕ್ರಮ ಮುಂದುವರೆಸಿದಾಗ ಇವತ್ತು ನೈಟ್ ನಿನ್ನೆ ನೈಟ್ ಚಿರತೆ ಕ್ಯಾಪ್ಚರ್ ಆಗಿತ್ತು ಇನ್ನು ಉಳಿದಂತ ರೈತರು ಆತಂಕ ದೂರ ಆಗೈತೆ ಇವರು ನೆಕ್ಸ್ಟ್ ಇವರು ಕಟ್ ಕಟ್ಟು ಮಾಡ್ಬೋದು ಮತ್ತು ನಾವು ಈ ಈ ವಾರದಲ್ಲಿ ನಾವು ನಾಲ್ಕು ಚಿತ್ರನೇ ಕ್ಯಾಪ್ಚರ್ ಮಾಡಿದಂಗೆ ಆಗಿದೆ ಸೊ ನಾವು ಯಾವತ್ತೂ ಅಷ್ಟೇ ಅರಣ್ಯ ಇಲಾಖೆಯರು ರೈತರಿಗಾಗ್ಬೋದು ಮತ್ತು ಸಾರ್ವಜನಿಕರ ಜೊತೆ ನಾವು ಮಾನವ ಪ್ರಾಣಿ ಸಂಘಟದಲ್ಲಿ ಉತ್ತಮವಾದ ಒಂದು ಕೆಲಸ ಮಾಡಿ ಅವ್ರಿಗೆ ಸಹಕಾರ ಮಾಡ್ತಾ ಇದ್ದೀವಿ ಸರ್ ಇದು ಇದು ಕೂಡ ಸಹಕಾರ ಇದೆ ಇನ್ನಲ್ಲಿ ನಾಲ್ಕು ಸರ್ ನಾಲ್ಕು ಈಗ ಮೊದಲನೇ ಬಾರಿಗೆ ಮಾಡ್ಲದಲ್ಲಿ ಒಂದು ಚಿತ್ತೆ ಕ್ಯಾಪ್ಚರ್ ಆಯಿತು ಸರ್ ಮಾಡ್ಲ ಆದಮೇಲೆ ದೊಡ್ಡ ಕೊತ್ತಿರಲ್ಲಾಗ್ತದೆ ದೊಡ್ಡ ಕೊತ್ತರೆ ಆದಮೇಲೆ ನೆಕ್ಸ್ಟು ಲಾಲನ್ ಕೆರೆಯಲ್ಲಿ ಒಂದು ಚಿತ್ತೆ ಕ್ಯಾಪ್ಚರ್ ಆಯಿತು ಸೊ ಅದು ಬಿಟ್ಟು ಇದು ನಾಲ್ಕನೇ ಇನ್ಸಿಡೆಂಟು ಸೊ ಬಿ ಒಸೂರಿನಲ್ಲಿ ತಾಯಿ ಮರಿಗಳು ಆ ತಾಯಿ ಮೂರು ಮರಿಗಳು ಮತ್ತು ಒಂದು ತಾಯಿ ಇತ್ತು ಸರ್ ಇತ್ತು ಇದು ಕಪ್ಸರ್ ಮಾಡಿ ಯಾರ ಸರ್ ಜಮೀನು ಈ ಜಮೀನು ಕುಮಾರ ಅಂತ ಇದು ಕುಮಾರ ಅನ್ನತಕ್ಕಂಥ ಜಮೀನಿನಲ್ಲಿ ಇದು ಕಪ್ಸರ್ ಆಗಿದೆ ಸರ್ ನಿಮಗೆ ಮಾಹಿತಿ ಎಷ್ಟು ಅಂತ ಸರ್ ಬಿಡ್ ಫಾರೆಸ್ಟರು ಮಂಡ್ಯ ಈ ನಾವು ಜಮೀನಲ್ಲಿ ಕಬ್ಬು ಕರಿತಾ ಇರಬೇಕಾದ್ರೆ ಆಳುಗಳು ಕೆಲಸ ಮಾಡ್ತಾ ಮಾಡ್ತಾಯಿದ್ರು ಕೆಲಸ ಮಾಡ್ತಾ ಇದ್ದರೆ ಬೆಟ್ಟ ಕಬ್ಬು ಕಡಿಬೇಕಾದ್ರೆ ಅದು ಪಕ್ಕದಲ್ಲಿ ಅಲ್ಲಿ ಹತ್ರಕ್ಕೆ ಹೋಗಬೇಕಂತೂ ಗೊತ್ತಾಗಿಲ್ಲ ಹತ್ರಕ್ಕೆ ಹೋಗಿ ಕಬ್ಬು ಕುಡ್ಲಾಗ್ತದೆ ಅದು ಎಷ್ಟು ಕೈ ಬಡ್ದದೆ ಕೈ ಬಡ್ದಾಗ ಅವನು ಗಾಬರಿಂದ ಓಡ್ಬಿಟ್ಟವ್ರೆ ಓಡಿದಾಗ ತಿರ್ಗಿ ಬಂದು ನೋಡಿದಲ್ಲಿ ಮರಿಗಳಿತ್ತು ಅದು ಮುಂದೆ ಫೋಟೋಗಿತ್ತು ಚಿತ್ತೆ ಆ ಮರಿಗಳು ಇದ್ದರೆ ಏನಾಯಿತು ಮರಿಗಳು ಎತ್ಕಂಡ್ವಿ ಎತ್ಕೊಂಡು ಅವ್ರು ಕಾಲು ಕುಡಿಸಿ ತಿರ್ಗಿ ಫಾರೆಸ್ಟರ್ಗೆ ಫೋನ್ ಮಾಡಿ ಮೆಸೇಜ್ ಮಾಡಿದ್ವಿ ಅವ್ರ ತಕ್ಷಣ ಸ್ಪಂದಿಸಿದ್ರು ಫೋನ್ ಒಂದು ಅರ್ಧ ಗಂಟೆ ಒಂದು ಗಂಟೆಲೆಲ್ಲ ಬಂದು ಪಾರ್ಟಿ ಸೆಸ್ ಮಾಡಿ ಫೋನ್ ತರ್ಕೋ ವ್ಯವಸ್ಥೆ ಮಾಡಿಸ್ಬಿಟ್ರು ಬೋನ್ ಹಾಕಿದ್ಮೇಲೆ ಅದು ಒಂದಿನ ಬಿಡಲಿಲ್ಲ ಇದು ಮಾಡಿ ಬಂದು ಡಾಕ್ಟರ್ ಬಂದು ಆ ಮರಿಗಳು ತಗೊಂಡೋಗಿ ತ ಇಲಾಖೆಯಲ್ಲಿ ಪರೀಕ್ಷೆ ಮಾಡಿಕೊಂಡು ನಂತರ ಇನ್ನು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಬೋನಿಗೆ ಬಿಟ್ಟಿದ್ವಿ ಬೋನಿಗೆ ಬಿಟ್ಟು ಬೆಳಗ್ಗೆ ಬರೋ ಅಷ್ಟರಲ್ಲಿ ತಿರ್ಸೆ ಬಿದ್ದೇವೆ ಬೋನ್ಗೆ ಬಿಟ್ಟಿದ್ದು ಮೊದಲು ನೀವೇನು ಬಿಡಿ ಹಾಂ ಮೊದಲು ನಾವು ಬೆಳಗ್ಗೆ ಬಂದು ನೋಡಿದ್ವಿ ಅರಣ್ಯ ಇಲಾಖೆಗೆ ತಕ್ಷಣಕ್ಕೆ ಸ್ಪಂದಿಸೋಕ್ಕೆ ತುಂಬ ಧನ್ಯವಾದಗಳನ್ನು ಕೊಡ್ತಾ ನಿಮ್ಮ ಹೆಸರು ಕೃಷ್ಣಗಡೆ